ಇವಾಗ ನಾವು ಗೌರ್ಮೆಂಟ್ ಪ್ರಕಾರ ಏನಿದೆ ರೂಲ್ಸ್ ಫಿಕ್ಸ್ ಮಾಡಲಿ, ನಾವು ಕಟ್ಟಕ್ಕೆ ರೆಡಿ ಇದ್ದೀವಿ.
ಇಲ್ಲಿ ಇಷ್ಟು ಅಂಗಡಿಗಳಿದ್ದಾರೆ, ಯಾರಾದ್ರೂ ನೂರು ರೂಪಾಯಿ ಕೊಟ್ಟಿದ್ದೀರೇನಪ್ಪ ಯಾರಿಗಾದ್ರು? ಏನ್ ಹೇಳಿದಾರಪ್ಪ ಶಾಸಕರು? ಏನ್ ಹೇಳಿದ್ದಾರೆ? ಯಾರಿಗೂ ನೂರು ರೂಪಾಯಿ ಕೊಡಬೇಡಿ, ನೀವು ನಿಮ್ದೇನಿದೆ ನಿಮ್ ನ್ಯಾಯ ದೊರಕಿಸ್ಕೊಳ್ಳಿದ್ದಾರೆ.
ತುಂಬಾ ಅನ್ಯಾಯ ಆಗುತ್ತೆ. ಪ್ಲಾಟ್ಫಾರ್ಮ್ ಬಂದ್ಬಿಡ್ತೀವಿ ಸರ್, ನಮ್ಗೆ ಇದು ಬಿಟ್ಟರೆ ಬೇರೆ ಜೀವನ ನಮ್ಗೆ ಗೊತ್ತಿಲ್ಲ.
ನಿಮ್ಮ ಕರ್ಮ ಯಾರನ್ನೂ ಬಿಡಲ್ಲ. ಈಗ ನೂರು ನೂರು ನಮ್ಮ ಸಂಸಾರಗಳು ನೀವು ಖಾಲಿ ಮಾಡಿಸ್ಬಿಟ್ರೆ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನ?
ನಮ್ಮದು ಅಂಗಡಿ ಬಂದಿರೋದು ಎಸ್ ಸಿಗೆ, ನಮ್ಮದು ಕ್ಯಾಟಗರಿನ ಎಸ್ ಸಿನ, ನಮ್ಗೆ ಯಾವುದು ಅನ್ಯಾಯ ಆಗಿಲ್ಲ.
ಹದಿನೈದು ವರ್ಷದಿಂದ ನಲವತ್ತರಿಂದ ಐವತ್ತು ಅಂಗಡಿಗಳು ಖಾಲಿ ಇದೆ. ಹದಿನಾಲ್ಕು ಕೋಟಿ ಅದಕ್ಕೆ ಬಂಡವಾಳ ಹಾಕಿದ್ದಾರೆ.
ಏನಾದರೂ ಪ್ರದೀಪ್ ಈಶ್ವರ್, ಏನಾದರೂ ಪ್ರದೀಪ್ ಈಶ್ವರ್ ಬೇರೆ ಒಳ್ಳೇದಕ್ಕೇನು ಕಾಣಿಸ್ತಾ ಇಲ್ವಾ ಪ್ರದೀಪ್ ಈಶ್ವರ್ಗೆ?
ನೂರು ಜನ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆದು ನಗರಸಭೆಗೆ ಆದಾಯ ಬರಬೇಕು ಅಂತ ಯಾರು ಯೋಚನೆ ಕೂಡ ಮಾಡಬಾರ್ದು ಸರ್.
ಇದರಲ್ಲಿ ಪ್ರದೀಪ್ ಈಶ್ವರ್ ಕೈವಾಡ ಏನಿಲ್ಲ. ಯಾವ ಕ್ಯಾಟಗರಿಗೆ ಯಾವ ಅಂಗಡಿ ಬೇಕೋ ಎಲ್ರಿಗೂ ಕೊಟ್ಟಿದ್ದಾರೆ.
ಎಲ್ಲ ಫುಟ್ಪಾತಲ್ಲಿರೋರ್ನ ಫುಟ್ಪಾತ್ ಖಾಲಿ ಮಾಡಿಸಿದಾಗ ತಂದು ಒಳಗಡೆಗೆ ಹಾಕಿದ್ದು ಇದೇ ನಗರಸಭೆ ಅಧಿಕಾರಿಗಳೇ.
ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಅಂಗಡಿ ಮಳಿಗೆಗಳಾಯಿತು. ಅದಕ್ಕಿಂತ ಮೊದಲು ನಮ್ಮ ತಂದೆಯವರು ಇದೇ ಮಳಿಗೆಗಳಲ್ಲಿ ಪ್ಲಾಸ್ಟಿಕ್ ಹಾಕ್ಕೊಂಡು ಪ್ಲಾಸ್ಟಿಕ್ನಲ್ಲಿ ವ್ಯಾಪಾರ ಮಾಡಿಕೊಂಡು ಬರ್ತಾಯಿದ್ದವರು. ಆಮೇಲೆ ನಗರಸಭೆಯವರು ನಮ್ಮ ಹತ್ರ ಠೇವಣಿ ತೊಗೊಂಡು ಠೇವಣಿ ತೊಗೊಂಡು ನಮಗೆ ಚಿಕ್ಕಾಗಿ ಗೂಡುಗಳು ಫೋರ್ ಬೈ ಸಿಕ್ಸ್ ಅಂಗಡಿಗಳನ್ನ ಕಟ್ಟಿ ನಮಗೆ ಕೊಟ್ಟಿರ್ತಾರೆ. ಕೊಟ್ಟು ಅವತ್ತಿಂದ ನಾವು ಕಾಲಕ್ರಮೇಣ ಏನೇನಿದೆ ರೈಸ್ ಮಾಡ್ಕೊಂಡು ರೈಸ್ ಮಾಡ್ಕೊಂಡು ರೈಸ್ ಮಾಡಿಕೊಂಡು ಇಲ್ಲಿವರೆಗೂ ನಡ್ಸ್ಕೊಂಡು ಬರ್ತಾ ಇರ್ತೀವಿ. ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಅಂದಾಗ ಆವಾಗ ಇದು ಇರಲಿಲ್ಲ. ಈಗ ಬಂದಿರೋದು ಟೂ ತೌಸಂಡ್ ನೈನ್ಟೀನಲ್ಲಿ ಇದು ಏನು ಗೌರ್ಮೆಂಟ್ ಮಾಡಿರೋದು. ಅದ್ರ ಮೊದಲೂ ನಮ್ಮ ಹತ್ರ ಒಂಬತ್ತು ಅಂಗಡಿ ರಿಸರ್ವ್ ರೋಡ್ ಇದೆ, ಆಲ್ರೆಡಿ ಇದೆ. ರಿಸರ್ವ್ ಆಗಲಿ ಒಂಬತ್ತು ಅಂಗಡಿ ನಮ್ಮ ಎಸ್ ಸಿ ಎಸ್ ಟಿ ಅವ್ರದ್ದು ಇದೆ, ಆಯಿತಾ. ಇನ್ನು ನಮ್ಮ ಇದರಲ್ಲಿ ಕಾಂಪ್ಲೆಕ್ಸಲ್ಲಿ ನಲ್ವತ್ತರಿಂದ ಐವತ್ತು ಅಂಗಡಿ ಇನ್ನೂ ಖಾಲಿ ಇದೆ. ಹಳೇ ಅಂಗಡಿಗಳೇ ಆರರಿಂದ ಎಂಟು ಅಂಗಡಿಗಳು ಇನ್ನೂ ಖಾಲಿ ಇದೆ, ಬೀಗ ಹಾಕ್ಕೊಂಡು ಇಟ್ಕೊಂಡಿದ್ದಾರೆ. ಅದು ಆವಾಗಲೇ ತ್ರೀ ಮೂರಿಂದ ನಾಲ್ಕು ವರ್ಷ ಆಗಿರುತ್ತೆ. ಅದನ್ನೇ ನೀವು ಇನ್ನೂ ವಿಲೇವಾರಿ ಮಾಡಿಲ್ಲ. ಯಾರು ಬೇಕೋ ಕೊಡ್ಬೋದಾಗಿತ್ತಲ್ವ, ಯಾರು ಬೇಕೋ ಕೊಡ್ಬೋದಾಗಿತ್ತು, ಅದು ಕೊಟ್ಟಿಲ್ಲ, ಏನೂ ಇಲ್ಲ. ನಲವತ್ತೈದು ಹದಿನೈದು ವರ್ಷದಿಂದ ನಲವತ್ತರಿಂದ ಐವತ್ತು ಅಂಗಡಿಗಳು ಖಾಲಿ ಇದೆ. ಹದಿನಾಲ್ಕು ಕೋಟಿ ಅದಕ್ಕೆ ಬಂಡವಾಳ ಹಾಕಿದ್ದಾರೆ. ಅವೈಜ್ಞಾನಿಕವಾಗಿ ಕಟ್ಟಿದ್ದಾರೆ, ವೈಜ್ಞಾನಿಕವಾಗಿ ಕಟ್ಟಿಲ್ಲ, ವಿತೌಟ್ ಪ್ಲ್ಯಾನ್ ಕಟ್ಟಿಬಿಟ್ಟಿದ್ದಾರೆ. ಆದ್ರೆ ಯಾರು ತೊಗೊತಾ ಇಲ್ಲ. ಅದ್ರೊಳಗೆ ರಾತ್ರಿ ಹೊತ್ತು ಕುರಿಗಳು ಬಿಟ್ಕೊತಾ ಇದ್ದಾರೆ. ರಾತ್ರಿ ಹೊತ್ತು ಅನೈತಿಕ ನಡೀತಾ ಇದೆ. ಈಗಲೂ ಬೇಕಾ ತೋರಿಸ್ತೀವಿ, ಈಗ ಈ ಕ್ಷಣಕ್ಕೆ ತೋರಿಸ್ತೀವಿ. ಅಲ್ಲೇ ತಿನ್ನೋದು ಕುಡಿಯೋದು ಮತ್ತೊಂದು ಎಲ್ಲ ನಡೀತಾ ಇದೆ, ನಿಮ್ಗೆ ಈಗಲೇ ತೋರಿಸ್ತೀವಿ. ಇದನ್ನು ಡಿ ಸಿ ಸಾಹೇಬರು ಬಂದು ಅವಾಗಲೂ ನೋಡಿದ್ರು, ಅವರು ಅವರು ಫೋಟೋ ತೊಗೊಂಡು ಹೋಗಿದ್ದಾರೆ. ಅದನ್ನು ಕೊಟ್ಟು ಎಲ್ಲ ರೆಡಿ ಮಾಡಿದ್ರೆ ಸುಮ್ಮ ಸುಮ್ಮನೆ ಬಂದು ಯಾರೋ ಚಿಲ್ಲರೆ ಪಲ್ಲರೆ ವ್ಯಾಪಾರ ಮಾಡ್ಕೊತಾ ಇರೋರಿಗೆ ಬಂದು ನಮ್ಮ ಮೇಲೆ ಸುಮ್ಮನೆ ಬಿದ್ದು ಅದು ಇದು ಎಲ್ಲ ಹೇಳ್ಕೊಂಡು ಸುಮ್ಮ ಸುಮ್ಮನೆ ಅವ್ರದ್ದಿಲ್ಲ, ಅವ್ರದ್ದು ಕೊಡಬೇಕು. ಅದು ಹತ್ತೊಂಬತ್ತರಿಂದ ಬಂದಿರೋದು ಇದೆ ಅಲ್ವಾ, ಕೊಡ್ರಿ, ಇನ್ನೂ ಜಾಸ್ತಿ ಕೊಡ್ರಿ. ಅದು ಏನು ಹೇಳ್ತಾರೆ ಅದಕ್ಕಿಂತ ಜಾಸ್ತಿ ಕೊಡ್ರಿ, ಇದೆ ಅಲ್ವಾ ಅಂಗಡಿಲಿ ಕೊಡ್ರಿ. ನಾವು ಜೀವನ ಮಾಡ್ತೀವಿ, ನಾವೆಲ್ಲ ಹೋಗ್ಬೇಕೀಗ? ಕೊಡೋಣ, ಅವ್ರಿಗೂ ಕೊಡೋಣ. ಅವ್ರು ನಾವು ಕೊಡಬೇಡ ಅಂತ ಹೇಳ್ತಾನೆ ಇಲ್ಲ, ಅವ್ರದ್ದು ಏನಿದೆ ಎಲ್ಲ ಕೊಡ್ರಿ, ಇನ್ನೂ ಎರಡು ಪರ್ಸೆಂಟ್ ಜಾಸ್ತಿ ಕೊಡ್ರಿ, ಇದೆಯಲ್ವಾ ಕೊಡ್ರಿ ಅಂಗಡಿಗಳು.
ಈ ಹರಾಜು ಪ್ರಕ್ರಿಯೆ ಸರಿನಾ ತಪ್ಪಾ ನಿಮ್ಮ ಪ್ರಕಾರ?
ತಪ್ಪು, ತಪ್ಪು ಸರ್.
ಯಾಕೆ?
ಯಾಕೆಂದರೆ ನಾವು ಇದಕ್ಕೆ ಸ್ಟಾರ್ಟಿಂಗಲ್ಲಿ ದುಡ್ಡು ಕೊಟ್ಟು ನಮ್ಮಿಂದ ಅಂಗಡೀಲಿ ಕಟ್ಕೊಟ್ಟಿರೋದು, ಫಸ್ಟ್ ಅಡ್ವಾನ್ಸ್ ಮಾಡಿರೋದು.
ಅಡ್ವಾನ್ಸ್ ಮಾಡಿ ನಾವು ಇಲ್ಲಿಂದ ಅಂಗಡಿ ಕಟ್ಕೊಂಡು ಬಂದಿರೋದು. ಕಾಲಕ್ರಮೇಣ ಅವತ್ತಿಂದ ಇಲ್ಲಿವರೆಗೂ ನಾವು ಎಷ್ಟು ನಾವು ನಗರಸಭೆಗೆ ಬಾಡಿಗೆ ಕೊಟ್ಟಿದ್ದೀವಿ ಅಂತ ನೋಡ್ರಿ, ಆಯಿತಾ? ಈಗ ಇರೋದು ಎಷ್ಟು ಖಾಲಿ ಇದೆ ಅಂತ ನೋಡ್ರಿ. ಫಸ್ಟು ಕೃಷ್ಣ ಖಾಲಿ ಇದೆ, ಟೌನಲ್ಲಿ ಖಾಲಿ ಇದೆ, ಏಳೆಂಟು ಹತ್ತು ವರ್ಷ ಆಯ್ತು ಅವಾಗಲೇ ಕಟ್ಟಿ ಅದು. ನಮ್ಮ ಮಾರ್ಕೆಟಲ್ಲಿ ನಲ್ವತ್ತರಿಂದ ಐವತ್ತು ಅಂಗಡಿ ಖಾಲಿ ಇದೆ, ಹದಿನೈದು ವರ್ಷ ಆಗಿದೆ ಕಟ್ಟಿ, ಅದನ್ನೇ ಕೊಡೋಕ್ಕಾಗಿಲ್ಲ ನಿಮಗೆ. ಜೀವನ ಮಾಡೋನು ಯಾಕೆ ನೀವು ನಮ್ಮ ಜೀವನ ಕಸಿತಾ ಇದ್ದೀರಾ ನಾನು ಕೇಳ್ತಾ ಇದ್ದೀನಿ.
ಸರ್, ಈಗ ಹರಾಜು ಪ್ರಕ್ರಿಯೆಯಲ್ಲಿ ಯಾರ್ದಾದ್ರೂ ಕೈವಾಡ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅನಿಸ್ತಿದೆ?
ನೂರಿಗೆ ನೂರು ರೂಪಾಯಿ ಯಾರ್ದು ಇಲ್ಲ, ನೂರಿಗೆ ನೂರು ರೂಪಾಯಿ ಯಾರ್ದು ಇಲ್ಲ, ನೂರು ಯಾರ್ದು ಇಲ್ಲ, ಯಾರ್ದಿದೆ ಅಂತ ಯಾರ್ದು ಕೈವಾಡ ಇಲ್ಲ, ಆಯಿತಾ? ಈ ನಿನ್ನೆ ಬಜೆಟ್ ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಮುಂದೂಡಿದ್ದಾರೆ ಅಷ್ಟೇ.
ನನ್ನ ಹೆಸರು ಸಂಜಯ್ ಕುಮಾರ್ ಅಂತ, ಸಂತೆ ಮಾರ್ಕೆಟಲ್ಲಿ ರೇಷನ್ ಅಂಗಡಿ ಮಾಡ್ಕೊಂಡಿರೋದು. ಇದರಲ್ಲಿ ಪ್ರದೀಪ್ ಈಶ್ವರ್ ಕೈವಾಡ ಏನಿಲ್ಲ. ಯಾವ ಕ್ಯಾಟಗರಿಗೆ ಯಾವ ಅಂಗಡಿ ಬೇಕೋ ಎಲ್ರಿಗೂ ಕೊಟ್ಟಿದ್ದಾರೆ. ಈ ಏನಕ್ಕೆ ಅದು ಈ ಥರ ಮಾಡ್ತಾವ್ರೋ ಗೊತ್ತಿಲ್ಲ. ಇಷ್ಟು ವರ್ಷದಿಂದ ನಾವು ಜೀವನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಸುಮಾರು ಒಂದು ಮೂವತ್ತು ವರ್ಷದಿಂದ ಇದ್ದೀವಿ. ಯಾವ ಬಾಡಿಗೆನೂ ಟೈಮ್ ಟು ಟೈಮ್ ಕಟ್ಕೊಂಡಿದ್ದೀವಿ. ಇವಾಗ ಸಡನ್ನಾಗಿ ಬಂದು ಹರಾಜು ಮಾಡಿಬಿಟ್ಟು ಮತ್ತು ನಮ್ಮ ಅಂಗಡಿಗಳು ನಮ್ಗೆ ಸಿಕ್ಕಿಲ್ಲ ಅಂದರೆ ನಾವು ಸಾವಿರಾರು ರೂಪಾಯಿ ಸಾಲ ಮಾಡಿದ್ದೀವಿ. ಲೈಕ್ ಇವಾಗ ನೀವು ಸಡನ್ನಾಗಿ ಅಂಗಡಿ ಇದು ಮಾಡಿಸಿದ್ರೆ ನಮ್ಮ ಕೈಯಲ್ಲಿ ಆಗಲ್ಲ. ಆ ರೇಷನ್ ಅಂಗಡಿ ಬಿಟ್ಟು ಬೇರೆ ಇದು ಮಾಡೋಕ್ಕಾಗಲ್ಲ. ನಮಗೂ ಸಾಲ ಬರೋ ಯಾವೂ ಬರಲ್ಲ. ಅದು ಏನಿದೆಯೋ ಬಾಡಿಗೆ ಇಲ್ಲ, ಜಾಸ್ತಿ ಮಾಡಂಗಾದ್ರೂ ಮಾಡಿ ನಮ್ಮ ಅಂಗಡಿ ಹಂಗೆ ನೋಡಿ ಹಂಗೆ ಉಳಿಸ್ಕೊಡಿ ನಮಗೆ. ಅದು ಬಿಟ್ಟು ನಮ್ಗೆ ಬೇರೆ ಗತಿ ಇಲ್ಲ. ನಮ್ಮದು ಅಂಗಡಿ ಬಂದಿರೋದು ಎಸ್ ಸಿಗೆ, ನಮ್ಮದು ಕ್ಯಾಟಗರಿನ ಎಸ್ ಸಿನೇ. ನಮ್ಗೆ ಯಾವುದೂ ಅನ್ಯಾಯ ಆಗಿಲ್ಲ. ಪ್ರದೀಪ್ ಈಶ್ವರ್ ಯಾರಿಗೂ ಮೋಸ ಮಾಡಿಲ್ಲ. ಸುಳ್ಳು ಅಪ ಅಪರಾಧನೇ ಮಾಡ್ತಾವ್ರೆ. ಆ ಕ್ಯಾಟಗರಿ ಕೊಟ್ಟಿಲ್ಲ, ಈ ಕ್ಯಾಟಗರಿ ಕೊಟ್ಟಿಲ್ಲ ಅಂತ. ಇದ್ರಲ್ಲಿ ಪ್ರದೀಪ್ ಈಶ್ವರ್ದು ಏನು ಕೈವಾಡ ಇಲ್ಲ. ಅವರು ಪಾಪ ಯಾರಿಗೆ ಏನು ಮಾಡಬೇಕು ಎಲ್ರಿಗೂ ನ್ಯಾಯವಾಗೇ ಇದು ಮಾಡಿದ್ದಾರೆ
ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತ್ತೆ ನಿಮ್ಮ ಅಂಗಡಿ ನಿಮಗೆ ತಗೋಬೋದಲ್ವಾ ರಿಸರ್ವೇಷನ್ ಪ್ರಕಾರ?
ಸರ್. ಅದು ನೀವು ಹೇಳೋ ಪ್ರಕಾರ ಅವ್ರು ಹೇಳ್ತಾವ್ರೆ ಆ ಕ್ಯಾಸ್ಟ್ಗೆ ಅಂಗಡಿ ಬೇಕು ಅಂತ.
ಹ್ಮ್
ಇವಾಗ ಆ ಕ್ಯಾಸ್ಟ್ ಅವ್ರಿಗೆ ಆ ಅಂಗಡಿಗಳಿದ್ದಾವೆ, ಬೇರೆ ಯಾರಿಗೂ ಕೊಟ್ಟಿಲ್ಲ.
ಹ್ಮ್.
ಇವಾಗ ಎಸ್ ಸಿ ಬರಬೇಕಾಗಿರೋ ಅಂಗಡಿ ಬೇರೆಯವ್ರು ಬಂದು ಕೂಗಲ್ಲ ಅಂತೇಳಿ ನಾವು ಈಗ ಎಸ್ ಸಿ ಅವರು ಎಸ್ ಸಿ ಅಂಗಡಿಯಲ್ಲೇ ಇದ್ದಾರೆ ಸರ್. ಇವಾಗ ಮತ್ತೆ ಕೂಗ್ಬಿಟ್ಟು ನಮ್ಮ ಅಂಗಡಿ ನಮ್ಗೆ ಸಿಗ್ಲಿಲ್ಲ ಅಂದ್ರೆ ನಾವು ಎಲ್ಲಿಗೆ ಹೋಗೋದು ಸರ್?
ಸರ್, ನಾನು ಆನಂದ್ ಮಾತಾಡ್ತಾ ಇರೋದು. ನಂದು ನಲ್ವತ್ತನೇ ನಂಬರ್ ಶಾಪ್ ಇದೆ. ನಾನು ಇಲ್ಲಿ ಟೀ ಅಂಗಡಿ ನಡೆಸ್ತಾ ಇರ್ತೀನಿ. ನಂದು ಏನು ಮನವಿ ಅಂದರೆ, ನಾನು ಅಂಗಡಿಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು ಸರ್. ನೀವು ಏಕ್ದಮ್ ಬಂದಿದ್ದೇನೆ ನೀವು ಖಾಲಿ ಮಾಡಿ ಅಂದರೆ ನಾವು ಖಾಲಿ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಇಲ್ಲಿ ಮಾರ್ಕೆಟಲ್ಲೆಲ್ಲ ನಾವು ಅಣ್ಣ ತಮ್ಮಂದರು ನೂರು ಅಂಗಡಿಗಳಿದೆ ಸರ್. ನಮ್ಮದೇ ಆದ ಒಂದು ವ್ಯಾಪಾರ ಮಾಡಿರ್ತೀವಿ, ನಾವೇ ಒಂದು ಅಂಗಡಿನ ಒಂದು ಕಷ್ಟಪಟ್ಟು ಬ್ರ್ಯಾಂಡ್ ಮಾಡಿರ್ತೀವಿ. ನೀವು ಏಕ್ದಮ್ ನೀವು ಖಾಲಿ ಮಾಡಿ ಅಂದರೆ ಮಾಡೋಕ್ಕಾಗಲ್ಲ. ಮತ್ತು ಸರ್, ಇದರಲ್ಲಿ ದಯವಿಟ್ಟು ನಾನು ಒಂದು ಹೇಳೋದೇನು ಅಂದರೆ, ಫಸ್ಟು ಒಂದು ಇದು ಮಾಡಿದಾಗ ಪರ್ಸೆಂಟೇಜ್ ರೈಸ್ ಮಾಡಿದ್ರಿ, ಆ ಥರ ರೈಸ್ ಬೇಕಾದರೆ ಮಾಡಲಿ, ನಾವು ಕಟ್ಟಕ್ಕೆ ರೆಡಿ ಇದ್ದೀವಿ. ಏಕ್ದಮ್ ಬಂದು ಅಂಗಡಿ ಖಾಲಿ ಮಾಡಿ ಅಂದರೆ ಯಾರೇ ಆಗಲಿ ಸರ್, ಯಾವುದೇ ಸರ್ಕಾರ ನೂರು ಜನ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆದು ಸರ್ಕಾರ ನಡೆಸ್ಬೇಕು ಅಂತ, ನಾ ನಗರಸಭೆಗೆ ಆದಾಯ ಬರಬೇಕು ಅಂತ ಯಾರು ಯೋಚನೆ ಕೂಡ ಮಾಡಬಾರ್ದು ಸರ್. ತಪ್ಪು ಅದು. ನೀವೇನಿದೆ ಪರ್ಸೆಂಟೇಜ್ ರೈಸ್ ಮಾಡಿ. ನಾವೆಲ್ಲ ಅಣ್ಣ ತಮ್ಮಂದರು ಇಲ್ಲೆಲ್ಲಿ ಮತ್ತೆ ಸರ್, ಇಲ್ಲೆಲ್ಲ ಜಾತಿಗಳವರು ಇದ್ದೀವಿ. ಈಗ ಎಸ್ ಸಿ ಜನಾಂಗದವ್ರು ಇದ್ದೀವಿ, ಮುಸ್ಲಿಂ ಸಮುದಾಯ ಇದೆ, ಎಲ್ಲ ಒಂದು ಮೂವತ್ತೈದು ತೊಂಬತ್ತೊಂಬತ್ತು ಅಂಗಡಿಯಲ್ಲಿ ಒಂದು ಹತ್ತು ಜನ ಎಸ್ ಸಿ ಸಮಾಜಕ್ಕೆ ಹತ್ತು ಹತ್ತು ಅಂಗಡಿ ಇದೆ, ಮುಸ್ಲಿಮ್ಸ್ ಅವ್ರಿಗೊಂದು ಇಪ್ಪತ್ತೈದು ಅಂಗಡಿ ಇದೆ, ಒ ಬಿ ಸಿ ಅವ್ರಿಗೆ ಇಪ್ಪತ್ತು, ಜನರಲ್ ಎಲ್ಲರೂ ಇದ್ದೀವಿ ಸರ್. ಇಲ್ಲಿ ಇಲ್ಲಿ ಯಾವುದೇ ಥರ ಜಾತಿ ಇನ್ ಇನ್ನೊಬ್ರಿಗೆ ಅನ್ಯಾಯ ಆಗಿದೆ, ಇನ್ನೊಬ್ರಿಗೆ ಇದಾಗಿದೆ ಅಂತ ಏನೂ ಇಲ್ಲ ಸರ್. ಎಲ್ಲ ಅಣ್ಣ ತಮ್ಮಂದಾಗೆ ಅವಾಗಿಂದ ಇದ್ದೀವಿ ಸರ್. ಇದರಲ್ಲಿ ಯಾವುದು ರಾಜಕೀಯ ವ್ಯಕ್ತಿಗಳಿಗೆ ಹೇಳ್ತಾ ಇದ್ದೀನಿ ಸರ್, ಒಬ್ರಿಗೆ ಅನ್ಯಾಯ ಮಾಡಬೇಕು ಒಂದು ಜಾತಿಗೆ ಅಂತ ಯಾರೂ ಇಲ್ಲ ಸರ್ ಇಲ್ಲಿ.
ಈಗ ಶಾಸಕ ಪ್ರದೀಪ್ ಈಶ್ವರ್ ಅವರು ಕೈವಾಡ ಇದೆ ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ನಗರಸಭೆ ಮುಂದೆ ತಮಟೆ.
ಸರ್ ನೂರಕ್ಕೆ ನೂರು ಸುಳ್ಳು ಸರ್. ಇದರಲ್ಲಿ ಯಾವುದು ಸರ್, ಈಗ ಬಚ್ಚೇಗೌಡರ ಕಾಲದಿಂದನೂ ತಳ್ಕೊಂಡೇ ಬಂದಿದ್ದಾರೆ. ಯಾರೇ ಆಗಲಿ ಸರ್, ಒಬ್ರು ಹೊಟ್ಟೆ ಮೇಲೆ ಹೊಡಿಬೇಕು ಅಂತ ಯಾವ ಜನಪ್ರತಿನಿಧಿನೂ ಯೋಚನೆ ಮಾಡಲೂಬಾರ್ದು ಸರ್. ಅದು ಎಮ್ ಎಲ್ ಎ ಆದರೂ ಆಗ್ಬೋದು, ಅಧ್ಯಕ್ಷರಾದರೂ ಆಗ್ಬೋದು ಸರ್. ನಾನು ಹೇಳೋದು ಅಷ್ಟೇ ಸರ್. ನಾವು ಸಮಾಜದಲ್ಲಿ ಈಗ ನಾ ಈಗ ನಮ್ಮ ಇವರು ಅನಿಲ್ ಅವರು ಒಂದು ಮೊನ್ನೆ ಹೋಲ್ಸೇಲ್ ಅಂಗಡಿ ಮಾಡಿದ್ದಾರೆ ಸರ್, ಒಂದು ಹತ್ತು ಲಕ್ಷ ಸಾಲ ಮಾಡಿದ್ದಾರೆ, ಏಕ್ದಮ್ ಲಾಸ್ ಆಗಿದೆ. ಕೋವಿಡಲ್ಲಿ ಕೂಡ ನಾವು ಬಾಡಿಗೆ ಕಟ್ಟಿದ್ದೀವಿ ಸರ್. ನಾವು ಒಂದು ವರ್ಷ ಅಂಗಡಿಗಳು ಬಾಗ್ಲು ಹಾಕೊಂಡಿದ್ದೀವಿ ನಾವು. ಆದ್ರೂ ನಮಗೇನು ಬಾ ವ್ಯಾಪಾರನೇ ನಡೀತಾ ಇರಲಿಲ್ಲ. ಆ ಟೈಮಲ್ಲಿ ನಾವೇನು ಡಿ ಇಲ್ಲ ಡಿ ನೀವು ಬೇರೆಯವ್ರು ಕೊಡಬೇಕು ಅಂದರೆ ಇನ್ನೂ ಹದಿನೈದು ಅಂಗಡಿಗಳು ಖಾಲಿ ಇದೆ ಸರ್. ಅದರಲ್ಲಿ ಕೊಡಿ. ಒಬ್ಬರು ಒಬ್ರನ್ನ ಖಾಲಿ ಮಾಡಿಸ್ಬಿಟ್ಟು ಕೊಡೋದು ತುಂಬ ತಪ್ಪು ಸರ್. ಯಾಕೆಂದರೆ ವೈಯಕ್ತಿಕವಾಗಿ ಸರ್, ಇವಾಗ ನಾನೇನೋ ಬಿಸ್ನೆಸ್ಸಲ್ಲಿ ನಾನೇನೋ ಸಾಲ ಮಾಡ್ಕೊಂಡಿರ್ತೀನಿ, ಈಗ ನಮ್ಮ ಮರಿಯವರು ಅವ್ರು ಸಾಲ ಮಾಡ್ಕೊಂಡಿರ್ತಾರೆ. ಅಣ್ಣ ಈಗ ಹೇಳಿದ್ರು, ಇವರು ಇವ್ರದೇ ಒಂದು ಇದರಲ್ಲಿ ಒಂದು ಮೂವತ್ತು ವರ್ಷದಿಂದ ರೇಷನ್ ಅಂಗಡಿ ನಡೆಸಿದ್ದಾರೆ. ಈಗ ಆಪೋಸಿಟ್ ಬಂದು ಅವ್ನು ಎಷ್ಟಾದ್ರೂ ಕೂಗ್ತಾನೆ, ಅದು ತಪ್ಪು ಸರ್. ಈಗ ನಮ್ಮದೇ ಆಗಿದ್ದು ನಾವು ಒಂದು ಬ್ರ್ಯಾಂಡ್ ಮಾಡಿರ್ತೀವಿ. ನೀವು ದೊಡ್ಡವರು ಯಾರು ಜನಪ್ರತಿನಿಧಿಗಳಿದ್ದಾರೆ ಕುತ್ಕೊಳ್ಳಿ, ನಗರಸಭೆಯವರು ಕುತ್ಕೊಂಡು ಏನೋ ಒಂದು ಬಾಡಿಗೆ ಫಿಕ್ಸ್ ಮಾಡಿ, ಅದಕ್ಕೆ ನಾವೆಲ್ಲ ತೊಂಬತ್ತೊಂಬತ್ತು ಜನನೂ ರೆಡಿ ಇದೀವಲ್ವಾ. ನೀವು ಕಾನೂನು ಪ್ರಕಾರ ರೈಸ್ ನೀವು ಏನು ಏನು ಫಿಕ್ಸ್ ಮಾಡ್ತೀರಾ, ನಾವು ಕಟ್ಟಕ್ಕೆ ರೆಡಿಗಿದ್ದೀವಿ ಸರ್. ಅದು ಬಿಟ್ಬಿಟ್ಟಿದ್ದೇನೆ ನೀವು ಖಾಲಿ ಮಾಡಿ ಅಂದರೆ ನಾವು ಯಾರು ಇಲ್ಲಿ ತೊಂಬತ್ತೊಂಬತ್ತು ಅಂಗಡಿಗಳವರು ನಾವು ಯಾರು ಖಾಲಿ ಮಾಡೋಕ್ಕೆ ರೆಡಿ ಇಲ್ಲ ಸರ್. ಇದು ಸಾಲವೆಲ್ಲ ಮಾಡಿಬಿಟ್ಟಿದ್ದೀವಿ. ಅವ್ರೀಗ ಹೆಣ್ಮಕ್ಳು ಮದುವೆ ಮಾಡಿದ್ದಾರೆ, ಹೆಣ್ಮಕ್ಳು ಮದುವೆ ಮಾಡಿದ್ದಾರೆ ಸರ್. ಈಗ ಯಾರೇ ಆಗಲಿ ಸರ್, ಮುನ್ಸಿಪಾಲ್ಟಿ ಅಂಗಡಿಗೆ ಬರೋರು ಬಡವರು ಬರೋದು ಸರ್, ಯಾರು ಇರೋರು ಯಾರು ಬರಲ್ಲ, ಇರೋರು ಸ್ವಂತ ಅಂಗಡಿಗಳಲ್ಲಿ ಇರ್ತಾರೆ ಸರ್. ಇನ್ನು ನಮ್ಮನ್ನು ಖಾಲಿ ಮಾಡಿಸಿ ನಿಮ್ಮ ಉದ್ದೇಶ ಏನು? ಇದ್ರಲ್ಲಿ ರಾಜಕಾರಣ ಮಾಡಬಾರ್ದು ಯಾರೇ ಆಗಲಿ ಸರ್. ನಿಮ್ಮ ನಿಮ್ಮ ವೈಯಕ್ತಿಕ ನೂರು ಇರ್ಬೋದು ಸರ್, ಇದರಲ್ಲಿ ನೀವು ನಿಮ್ಮ ಕರ್ಮ ಯಾರನ್ನೂ ಬಿಡಲ್ಲ. ಈಗ ನೂರು ನೂರು ನಮ್ಮ ಸಂಸಾರಗಳು ನೀವು ಖಾಲಿ ಮಾಡಿಸ್ಬಿಟ್ರೆ ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನಾ? ದೇವ್ರು ಒಳ್ಳೇದು ಮಾಡ್ತಾನ ಹೇಳಿ? ಎಲ್ಲರೂ ಇದೀವಿ ಸರ್ ಇಲ್ಲಿ. ಎಲ್ಲ ಸಾಲ ಗಿಲ್ಲ ಸೋಲ ಮಾಡಿ ಮಕ್ಕಳು ಎಜುಕೇಷನ್ಗೆ ಕಟ್ಟಿದ್ದಾರೆ. ಮಕ್ಕಳು ಏನು ಹೇಳಿ, ಈಗ ವ್ಯಾಪಾರಗಳೆಲ್ಲ ಕಾಂಪಿಟೇಷನ್ ಸರ್. ಈಗ ಈಗ ಅವರು ವಿಳೆದೆಲೆಯಲ್ಲಿ ಅವ್ರೊಂದು ಬ್ರ್ಯಾಂಡ್ ಮಾಡಿರ್ತಾರೆ, ಆ ಅಂಗಡಿನ ಆಕ್ಷನಲ್ಲಿ ಎಷ್ಟಾದ್ರೂ ಕೂಗ್ತಾರೆ ಸರ್. ನೀವು ಅದು ಬಿಟ್ಬಿಟ್ಟಿದ್ದೇನೆ, ನೀವು ಎಲ್ಲ ಕುತ್ಕೊಳ್ಳಿ, ಇಷ್ಟು ಒಂದು ಫಿಕ್ಸ್ ಮಾಡಿ, ನಿಮ್ಮ ಮಾತು ನಾವು ಕೇಳಲಿಲ್ವಾ ಅವಾಗ ನೀವೇನೋ ಆಕ್ಷನ್ ತಗೊಳ್ಳಿ. ನಾವು ಇವಾಗ ಏನು ಮಾತು ಹೇಳ್ತೀವಿ, ತೊಂಬತ್ತೊಂಬತ್ತು ಜನನು ಮಾತು ಮೇಲೆ ನಡ್ಕೊಂತೀವಿ ಸರ್.
ನನ್ನ ಹೆಸರು ಸೈಯದ್ ಶಂಶುದ್ದೀನ್ ಅಂತ. ಸಂತೆ ಮಾರ್ಕೆಟಲ್ಲಿ ಸರಿ ಸುಮಾರು ನಾವು ಮೂವತ್ತು ವರ್ಷದಿಂದ ವಾಸವಿದ್ದೀವಿ. ನನ್ನ ವೃತ್ತಿ ಜೀವನಕ್ಕೆ ನಾನು ದಿನಸಿ ಅಂಗಡಿ ಇಟ್ಕೊಂಡಿದ್ದೀನಿ.
ಈ ಮಾರ್ಕೆಟಿಗೆ ಬಂದಾಗ ಠೇವಣಿ ನಮ್ಮ ಹತ್ರ ಇಸ್ಕೊಂಡು, ಪ್ಲಾಟ್ಫಾರಮ್ ಮೇಲೆ ಇದ್ವಿ ನಾವು, ಠೇವಣಿ ನಮ್ಮ ಹತ್ರ ಇಸ್ಕೊಂಡು ಈ ಸಿಕ್ಸ್ ಬೈ ಏಯ್ಟು ಅಂಗಡಿಗಳು ಆ ಕಾಲದಲ್ಲಿ ಕಟ್ಕೊಟ್ರು ಏಯ್ಟಿ ಸಿಕ್ಸಲ್ಲಿ. ಆ ಕಾಲದಿಂದ ಈ ಕಾಲಕ್ಕೆ ನಾವು ಇದೇ ವ್ಯಾಪಾರ ಮಾಡಿಕೊಂಡು ಕಾಲ ಕಾಲಕ್ಕೆ ಬಾಡಿಗೆ ಜಾಸ್ತಿ ಮಾಡಿಕೊಂಡು, ಏನು ನಗರಸಭೆ ಅವ್ರು ಹೇಳ್ತಾರೆ ಬಾಡಿಗೆ ಜಾಸ್ತಿ ಮಾಡಿ, ಆ ಜಾಸ್ತಿ ಬಾಡಿಗೆ ಕಟ್ಕೊಂಡು, ಪ್ಲಸ್ಸು ಕೋವಿಡಲ್ಲಿ ಕೋವಿಡಲ್ಲಿ ಎಲ್ಲ ಫ್ಲಾಟ್ ಆದರು. ಆ ಟೈಮಲ್ಲಿ ಕೂಡ ನಮ್ಗೆ ಬಾಡಿಗೆ ಬಕ್ಷಿಸ್ ಮಾಡಿಲ್ಲ. ಆ ಟೈಮಲ್ಲಿ ಕೂಡ ನಾವು ಬಾಡಿಗೆ ಕಟ್ಟಿದ್ದೀವಿ. ಎರಡನೇದು ಎಸ್ ಆರ್ ರೇಟ್ ಏನಿದೆ ಮುಂದಕ್ಕೆ, ಎಸ್ ಆರ್ ರೇಟ್ ನಾವು ಕಟ್ಟಕ್ಕೆ ಸಿದ್ಧ ಇದ್ದೀವಿ. ಅಡ್ವಾನ್ಸು ಬಾಡಿಗೆ ಏನಿದೆ ಅದನ್ನು ಕಟ್ಟಕ್ಕೆ ನಾವು ಸಿದ್ಧ ಇದ್ದೀವಿ. ನಾವು ಅದೇ ಅಪೀಲ್ ಎರಡು ಮೂರು ಸಾರಿ ಅಪೀಲ್ ಮಾಡಿದ್ದೀವಿ ನಗರಸಭೆಗೆ, ಅಧ್ಯಕ್ಷರಿಗಾಗಲಿ ಪೌರಾಯುಕ್ತರಿಗಾಗಲಿ ಎಲ್ರಿಗೂ ನಾವು ಅಪೀಲ್ ಮಾಡಿದ್ದೀವಿ. ಈ ಬೇರೆಯವ್ರು ಬಂದರೆ ಏನಾಗುತ್ತೆ ಗೊತ್ತಾ, ಯಾರೋ ಬರ್ತಾರೆ, ಏನೂ ಗೊತ್ತಿರಲ್ಲ ವ್ಯಾಪಾರದಲ್ಲಿ ಹೆಂಗೆ ಏನು ಅಂತ ಏನೂ ಗೊತ್ತಿರಲ್ಲ, ಕೂಗ್ಬಿಡ್ತಾರೆ. ಒಂದು ಹತ್ತು ಪಟ್ಟು ಜಾಸ್ತಿ ಕೂಗ್ತಾರೆ, ಒಂದು ಎರಡು ಮೂರು ತಿಂಗಳು ಬಿಟ್ಟು ಹೊರಟೋಗ್ತಾರೆ. ಯಾ ಲಾಸ್ ಯಾರಿಗೆ? ಸರ್ಕಾರಕ್ಕೆ ತಾನೆ.
ಅನ್ಯಾಯ ಆದ್ರೆ ನಿಮ್ಮ ಹೋರಾಟ ಹೆಂಗಿರುತ್ತೆ?
ತುಂಬ ಅನ್ಯಾಯ ಆಗುತ್ತೆ. ತುಂಬ ಪ್ಲಾಟ್ಫಾರ್ಮ್ ಬಂದುಬಿಡ್ತೀವಿ ಸರ್. ನಮ್ಗೆ ಇದು ಬಿಟ್ಟರೆ ಬೇರೆ ಜೀವನ ನಮ್ಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಮತ್ತೆ ಫುಟ್ಪಾತ್, ಮತ್ತೆ ಫುಟ್ಪಾತ್.
ನಾನು ರೇಷನ್ ಅಂಗಡಿ ವ್ಯಾಪಾರಿ, ನನಗೆ ಇದು ಬಿಟ್ಟು ಬೇರೆ ಏನಕ್ಕೆ ಹೋಗಲಿ? ಯಾವ ವ್ಯಾಪಾರ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ? ನನ್ನ ಮಕ್ಕಳನ್ನ ಹೇಗೆ ಸಾಗಲಿ, ನಾನು ಜೀವನ ಹೆಂಗೆ ನಡೆಸಲಿ? ಬಾಡಿಗೆ ಮನೇಲಿ ಇದ್ದೀವಿ ನಾವು, ಬಾಡಿಗೆ ಹೆಂಗೆ ಕಟ್ಟೋದು? ಇದಕ್ಕಾಗಿ ನಾವು ಎಲ್ರಿಗೂ ಮನವಿ ಮಾಡ್ತೀವಿ, ನೀವು ಬೇರೆ ದ್ವೇಷ ಏನೇ ಇರಲಿ ಇಟ್ಕೊಳ್ರಿ ಸೈಡಲ್ಲಿ, ನಮಗೆ ನ್ಯಾಯ ತೋರಿಸ್ಕೊಡಿ.
ನಾವು ಮೂವತ್ತು ವರ್ಷದಿಂದ ಈ ಅಂಗಡಿಗಳಲ್ಲಿ ಇದ್ದೀವಿ. ನಾವು ಒಂದು ಹತ್ತು ಜನ ಇದ್ದಾರೆ ನಮ್ಮ ಎಸ್ ಸಿ ಅವರು, ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಇದು ಬಿಟ್ಟರೆ ನಮಗೆ ಬೇರೆ ದಾರಿ ಇಲ್ಲ. ಏನು ಸರ್, ಇದು ನಮಗೆ ಏನೋ ಮಾಡಿ ಇದು ಮಾಡಬೇಕಿದು. ಬಾಡಿಗೆ ಜಾಸ್ತಿ ಮಾಡಲಿ, ಏನೋ ಪರ್ಸೆಂಟೇಜ್ ಅವ್ರದ್ದು ಇದೆ ಮಾಡಲಿ.
ಅವ್ರಿಗೂ ಈ ಅಂಗಡಿಗಳಿಗೆ ಅವನಾಭಾವ ಸಂಬಂಧ ಆ ಥರ ಆಗ್ಬಿಟ್ಟಿದೆ. ಅವ್ರ ತಂದೆ ನಡೆಸಿದ್ದಾರೆ, ಮಕ್ಕಳು ನಡೆಸ್ತಾ ಇದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರ ಅಷ್ಟೇ, ಇದೇನು ಕೋಟಿಗಳು ಟರ್ನ್ ಓವರ್ ಮಾಡೋಂಥ ವ್ಯಾಪಾರ ಅಲ್ಲ, ಏನೂ ಅಲ್ಲ. ಸೊ ಇದೇನಾಗಿದೆ, ಬೇರೆ ಬೇರೆ ಕಾರಣಗಳು, ವಿಭಿನ್ನ ರಾಜಕೀಯ ಕಾರಣಗಳಿಗೋಸ್ಕರ ಕಾಮಲ ಕಣ್ಣವ್ರಿಗೆಲ್ಲ ಹಳದಿ ಕಾಣಿಸ್ದಂಗೆ ಅವ್ರಿಗೇನೇನೋ ಕಾಣಿಸ್ಬಿಟ್ಟು ಇದನ್ನ ಒಕ್ಕಲೆ ಬರ್ಸೋಕ್ಕೆ ಇವಾಗ ಬಂದಿದ್ದಾರೆ. ಇಲ್ಲಿರೋಂಥವ್ರಿಗೆ ಬೇರೆ ಆಚೆ ಹೋಗಿ ಬದುಕುವಂಥ ಪ್ರಪಂಚ ಗೊತ್ತಿಲ್ಲ. ಏನೋ ಎಮ್ ಜಿ ರೋಡಲ್ಲೋ ಬೇರೆ ಕಡೆನೋ ಹೋಗಿ ಬದುಕೋಂಥದ್ದು ಗೊತ್ತಿಲ್ಲ. ಅವ್ರ ತಂದೆ ಎಲೆ ಮಾರೋದು ಕಳ್ಸಿದಾನೆ, ಅವ್ನ ಎಲೆನೇ ಮಾರ್ತವನೆ. ಅವ್ರ ತಾತ ಈರುಳ್ಳಿ ಮಾರೋದು ಕಳ್ಸಿದಾನೆ, ಅವನು ಈರುಳ್ಳಿನೇ ಮಾರ್ತವನೆ. ಬೇರೆ ಪ್ರಪಂಚ ಗೊತ್ತಿಲ್ಲ. ಈ ಅಂಗಡಿಗಳಿಗೂ ಇಲ್ಲಿನ ಜನ ಅವ್ರ ಕುಟುಂಬಸ್ಥರಿಗೆ ಒಂದು ಸಂಬಂಧ ಈ ಮಾರ್ಕೆಟ್ ಅಂದರೆ. ಆಮೇಲೆ ಎಲ್ಲ ಫುಟ್ಪಾತ್ನಲ್ಲಿರೋರ್ನ ಫುಟ್ಪಾತ್ಗೆ ಖಾಲಿ ಮಾಡಿಸಿದಾಗ ತಂದು ಒಳಗಡೆಗೆ ಹಾಕಿದ್ದು ಇದೇ ನಗರಸಭೆ ಅಧಿಕಾರಿಗಳೇ. ಅವ್ರು ಫುಟ್ಪಾತಲ್ಲಿ ತೊಳ್ಳೋ ಗಾಡಿ ಅದು ಇಟ್ಟು ಬದುಕೊಂತ ಇದ್ರು. ನಿಮ್ಗಿಲ್ಲ, ನೀವು ಸೋರುತ್ತೆ ಮಾಡುತ್ತೆ, ಫುಟ್ಪಾತ್ ಇರಬಾರ್ದು, ರಸ್ತೆ ಟ್ರಾಫಿಕ್ ಪ್ರಾಬ್ಲಮ್ ಆಗುತ್ತೆ, ಅವ್ರನ್ನೆಲ್ಲ ತಂದು ಅಂಗಡಿಗಳಿಗೆ ಹಾಕಿದ್ದು ನಗರಸಭೆಯವರೇ. ಅವರು ಲೈಸೆನ್ಸ್ಗಳು ಮಾಡಿಸ್ಕೊಂಡಿದ್ದಾರೆ, ಸ್ಕೇಲ್ಗೆ ಲೈಸೆನ್ಸ್ ಇದೆ, ಲೀಗಲ್ ಆಗಿ ಏನಿದೆಯೋ ಅವ್ರಿಗೆ ಸಂಬಂಧಪಟ್ಟಂಥ ಬಿಸ್ನೆಸ್ಗೆ ಅದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವಾಗ ರಾಜಕೀಯ ಕೆರಜ ಕೆರಜಾಟ ಮಾಡ್ಕೊಂಡಿವ್ರು ಈ ಜನ ಬಡವರು ಒಮ್ಮೆ ಹೊಟ್ಟೆ ಮೇಲೆ ಹೊಡೆದ್ರೆ ಒಂದೊಂದು ಕುಟುಂಬದಲ್ಲಿ ನಾಲ್ಕೈದು ಜನ ಇರ್ತಾರೆ, ಆ ಕುಟುಂಬನೇ ಹಾಳಾಗ್ಬಿಡ್ತದೆ. ನೂರು ಅಂಗಡಿಗೆ ಐದು ಜನ ಅಂತಂದರೆ ಅಷ್ಟು ಜನ ಹಾಳಾಗ್ತಾರೆ. ಆಮೇಲೆ ಶಾಸಕರು ಶಾಸಕರು ಅಂತ ಶಾಸಕರ ಸುದ್ದಿನೇ ಎತ್ತುತ್ತಾರೆ. ಕೆಲವ್ರಿಗೆ ಶಾಸಕರ ಸುದ್ದಿ ಎತ್ತಿದ್ದು ದಿನ ಜೀರ್ಣ ಆಗಲ್ಲ, ಅವ್ರಿಗೆ ನಿದ್ದೆ ಬರಲ್ಲ. ನಿಮ್ಗೆ ಬರೀ ಶಾಸಕರದ್ದು ಅಂಗಡಿ ಕಾಣಿಸ್ತಾ ಇದೆ. ಶಾಸಕರು ಎರಡು ವರ್ಷದ ಕಾರ್ಯಕ್ರಮಗಳ ಬಗ್ಗೆ ಯಾರಾದರೂ ಮಾತನಾಡೋರು ಇದ್ದೀರಾ?
ಇವತ್ತು ಸಪ್ತಗಿರಿ ಹಾಸ್ಪಿಟ್ಲಲ್ಲಿ ಕೋಟ್ಯಾಂತರ ರೂಪಾಯಿ ಬಿಲ್ ಆಗ್ತಾ ಇದೆ. ನಮ್ಮ ತಾಲೂಕು ಆಧಾರ್ ಕಾರ್ಡ್ ಯಾರು ತೋರಿಸಿದ್ರು ಅವ್ರ ಸ್ವಂತ ಆಂಬುಲೆನ್ಸಲ್ಲಿ ಕರ್ಕೊಂಡೋಗಿ ಊಟ ಕೊಟ್ಟು ಆಪ್ರೇಷನ್ ಮಾಡಿಸಿ ತಿಂಗಳು ಎರಡು ತಿಂಗಳು ಇಟ್ಕೊಂಡು ಮತ್ತೆ ಅವ್ರ ಮನೆಗೆ ತಂದು ಬಿಡ್ತಾ ಇದ್ದಾರೆ. ಅದು ನಿಮ್ಗೆ ಯಾರಿಗೂ ಕಾಣಿಸ್ತಾ ಇಲ್ಲ. ಇವತ್ತು ಪ್ರತಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ ತಾಲೂಕಲ್ಲಿ. ಪ್ರತಿ ಎಸ್ ಎಲ್ ಸಿ ಮಕ್ಕಳಿಗೆ, ಪಿ ಯು ಸಿ ಮಕ್ಕಳಿಗೆ ಆನ್ಲೈನಲ್ಲಿ ಹಾಕಿ ಅಡ್ವರ್ಟೈಸ್ಮೆಂಟ್ ಮಾಡಿ ಪ್ರತಿ ಮಕ್ಕಳಿಗೂ ಇವತ್ತು ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ ಎರಡು ವರ್ಷದಿಂದ. ಅದು ನಿಮ್ಗೆ ಏನೂ ಕಾಣಿಸ್ಲಿಲ್ಲ. ಪ್ರತಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಅಣ್ಣ ತಮ್ಮಂದ್ರಿರೋ ಇಲ್ಲದೆ ಅಂತ ಅಕ್ಕ ತಂಗಿರು ಎಷ್ಟೋ ಜನ ಇದ್ದಾರೆ, ತಂದೆ ಇಲ್ದಿರೋ ಅಂಥವ್ರು ಇದ್ದಾರೆ, ತಂದೆ ತಾಯಿ ಇಲ್ದಿರೋ ಅಂತ ಇದ್ದಾರೆ. ಕೋವಿಡಲ್ಲಿ ಎಷ್ಟೋ ಜನ ತಂದೆ ತಾಯಿನ ಕಳ್ಕೊಂಡಿರೋರು ಇದ್ರು. ಆ ಹೆಣ್ಮಕ್ಳಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟರು. ಅದು ನಿಮ್ಗೆ ಯಾರಿಗೂ ಏನೂ ಕಾಣಿಸ್ತಾ ಇಲ್ಲ. ಇವತ್ತು ಆಂಬುಲೆನ್ಸ್ ಫೋನ್ ಮಾಡಿದ ತಕ್ಷಣ ಹತ್ತು ಆಂಬುಲೆನ್ಸ್ ಇಟ್ಕೊಂಡು ರಾತ್ರಿ ಆಗಲೂ ಸರ್ವಿಸ್ ಮಾಡ್ತಾ ಇದ್ದಾರೆ. ಎರಡು ಸಾವಿರ ಚಿಲ್ಲರೆ ಪೇಷಂಟ್ಗಳು ಅವರಿಂದ ಪ್ರಾಣ ಉಳಿಸ್ಕೊಂಡಿದ್ದಾರೆ. ಅದು ನಿಮ್ಗೇನು ಐದು ಸಾವಿರ ಜನದವರೆಗೂ ಪ್ರಾಣ ಉಳಿಸ್ಕೊಂಡಿದ್ದಾರೆ. ಅದು ನಿಮ್ಗೆ ಯಾರಿಗೂ ಏನೂ ಕಾಣಿಸ್ತಾ ಇಲ್ಲ. ಬರೀ ಕಾಮಾಲೆ ಕಣ್ಣು, ಏನಾದರೂ ಪ್ರದೀಪ್ ಈಶ್ವರ್, ಏನಾದರೂ ಪ್ರದೀಪ್ ಈಶ್ವರ್, ಬೇರೆ ಒಳ್ಳೇದಕ್ಕೇನು ಕಾಣಿಸ್ತಾ ಇಲ್ವಾ ಪ್ರದೀಪ್ ಈಶ್ವರ್ಗೆ? ಆರೂವರೆ ಏಳು ಗಂಟೆಗೆ ಮೂರು ಗಂಟೆಗೆ ಎದ್ದು ಏಳುವರೆಗೆ ಆರೂವರೆಗೆ ಹಳ್ಳಿಗಳಲ್ಲಿದ್ದು ಇವತ್ತು ಅನುದಾನಗಳು ತಂದು ಪ್ರತಿಯೊಂದು ಕೆಲಸ ಮಾಡಿಸಿ ಪ್ರತಿ ಹಳ್ಳಿ ಹಳ್ಳಿ ಸುತ್ತಾ ಇದ್ದಾರೆ, ಟೌನ್ ಸುತ್ತಾ ಇದ್ದಾರೆ. ನಾಳೆನೂ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮ ಇದೆ. ಇವೆಲ್ಲ ಏನು ಕಾಣಿಸ್ತಾ ಇಲ್ವಾ? ಈ ಹಿಂದೆ ಇಷ್ಟು ಜನ ಶಾಸಕರು ಇವ್ರ ಕಾರ್ಯಕ್ರಮ ಥರ ಯಾರಾದರೂ ಮಾಡಿರೋರು ಇದ್ರಾ? ಮಾಡಿದಾರ? ಒಂದು ಎಕ್ಸಾಂಪಲ್ ಕೊಡಿ. ನಮಸ್ತೆ ಚಿಕ್ಕಬಳ್ಳಾಪುರ ಯಾರಾದರೂ ಮಾಡಿದ್ರ ಹಿಂದೆ ಶಾಸಕರು ಹಳ್ಳಿ ಸುತ್ತಾಟ ಮಾಡಿದ್ರ? ಅಸಲ ಶಾಸಕರು ನೋಡಿರೋರು ಎಷ್ಟು ಜನ ಇದ್ದೀರಾ? ಇವಾಗ ಪ್ರತಿಯೊಬ್ಬರು ಫ್ರೀಯಾಗಿ ನೋಡ್ಬೋದು, ಫ್ರೀ ಆಫ್ ಕಾಸ್ಟ್. ಏಳು ಗಂಟೆ ಆರೂವರೆಗೆ ಪ್ರತಿ ಹಳ್ಳಿಯಲ್ಲೂ ಶಾಸಕರು ಇರ್ತಾರೆ, ಪ್ರತಿ ಅನುದಾನ ತರ್ತಾ ಇದ್ದಾರೆ, ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಸಿಗ್ತಾರೆ, ನೆಲದಲ್ಲಿ ಕುತ್ಕೊತಾರೆ, ಸಿಂಪಲ್ ನೀವು ಕೊಟ್ಟಿದ್ದು ತಿಂತಾರೆ. ಇಂಥ ಪ್ರಾಮಾಣಿಕ ಶಾಸಕರನ್ನ ಇಟ್ಕೊಂಡು ಯಾವುದೋ ಒಬ್ಬ ಮಾಧ್ಯಮದವರು ಪಾಪ ಹೇಳ್ತಾ ಇದ್ರು ಭ್ರಷ್ಟಾಚಾರ ನಡೆದಿದೆ ಅಂತ. ನೀವು ಭ್ರಷ್ಟಾಚಾರ ನಡೆದಿದ್ರೆ ಪ್ರೂಫ್ ಮಾಡಿ ಸ್ವಾಮಿ. ಎಲ್ಲಿ ಇಷ್ಟು ಅಂಗಡಿಗಳಿದ್ದಾರೆ, ಯಾರಾದ್ರೂ ನೂರು ರೂಪಾಯಿ ಕೊಟ್ಟಿದ್ದೀರೇನಪ್ಪ ಯಾರಿಗಾದ್ರು? ಏನು ಹೇಳಿದಾರಪ್ಪ ಶಾಸಕರು? ಏನು ಹೇಳಿದ್ದಾರೆ? ಯಾರಿಗೋ ನೂರು ರೂಪಾಯಿ ಕೊಡಬೇಡಿ, ನೀವು ನಿಮ್ದೇನಿದೆ ನಿಮ್ಮ ನ್ಯಾಯ ದೊರಕಿಸ್ಕೊಂಡಿದ್ದಾರೆ. ಚಿಂತಾಮಣಿಯಲ್ಲಿ ವ್ಯಾಪಾರಸ್ಥರು ರಾಜಸ್ಥಾನ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರೋರಿಗೆ ಅಂಗಡಿ ಇಡಕ್ಕೆ ಕೊಡಲ್ಲ. ಪಾನಿಪುರಿ ಆಗ್ಬೋದು, ಬಟ್ಟೆ ಅಂಗಡಿ ಆಗ್ಬೋದು, ಚಿಂತಾಮಣಿಯಲ್ಲಿ ಕೊಡಲ್ಲ. ಈ ಊರಲ್ಲಿ ಏನಾಗಿದೆ, ಎಲ್ಲ ಬೇರೆ ರಾಜ್ಯಗಳವರೇ ಬಂದು ಎಲ್ಲ ಅಂಗಡಿಗಳು ಆಕ್ರಮಿಸ್ಕೊಂತ ಇದ್ದಾರೆ. ಇವತ್ತು ಇಲ್ಲೇನಾದ್ರೂ ನೀವು ಆಕ್ಷನ್ ಇಟ್ಟರೆ ಇಲ್ಲಿ ಆಧಾರ್ ಕಾರ್ಡ್ ಇರೋನೊಬ್ನೂ ಹೋಗಲ್ಲ, ನಿಮ್ಮ ವೋಟರ್ಸ್ಗೆ ಒಬ್ಬನಿಗೂ ಅಂಗಡಿ ಆಗಲ್ಲ. ಬರೀ ರಾಜಸ್ಥಾನ, ಗುಜರಾತ್ ಆ ಕಡೆಯವರು ಅಂಗಡಿಗಳು ಹತ್ತು ಸಾವಿರ ಇರೋದು ಇಪ್ಪತ್ತು ಸಾವಿರ ಕೂಗ್ತಾರೆ. ಅವ್ನಿಗೆ ಆಧಾರ್ ಕಾರ್ಡ್ ಇರಲ್ಲ, ಅವ್ನು ನಿಮ್ಮ ವೋಟರು ಅಲ್ಲ. ಇವಾಗ ಇಲ್ಲಿರೋರೆಲ್ಲ ನಿಮ್ಮ ವೋಟರ್, ಅವ್ರು ಬಿ ಜೆ ಪಿಗೆ ಹಾಕ್ಬೋದು, ಕಾಂಗ್ರೆಸ್ ಹಾಕ್ಬೋದು, ಅವ್ರ ವೈಯಕ್ತಿಕ ಅದು. ಬಟ್ ಈ ಅಂಗಡಿಗಳು ಗೊಬ್ಬೆ ಬರ್ಸಿದ್ರೆ ನೀವು ಎಲ್ಲ ರಾಜಸ್ಥಾನದವರು ಬೇರೆ ಬೇರೆಯವ್ರು ಬಂದು ಇವಾಗ ಎಲ್ಲಿದ್ದಾರೆ ಸಣ್ಣ ಸಣ್ಣ ಗಲ್ಲಿಗಳಲ್ಲಿ ಅವ್ರು ಬಂದು ಆಕ್ರಮಣ ಮಾಡ್ತಾರೆ. ಇಷ್ಟು ಜನದ ಹೊಟ್ಟೆ ಮೇಲೆ ನೀವು ಮಣ್ಣಾಕ್ದಂಗೆ ಆಗುತ್ತೆ ಅಷ್ಟೇ ಆಗೋದು. ಬೇನಾಮಿಯಾಗಿ ಯಾರಾದ್ರೂ ಇಲ್ಲಿ ಅಂಗಡಿಯಲ್ಲಿ ಇದ್ರೆ ಅವ್ರು ಬೇಡ. ಪ್ರೆಸೆಂಟ್ ಇವಾಗ ಅಂಗಡಿಯಲ್ಲಿ ಯಾರಿದ್ದಾರೆ ಅವ್ರಿಗೆ ಮಾಡಿ. ಇವಾಗ ಯಾರೋ ಬೇನಾಮಿ ಕೊಟ್ಟಿದ್ದಾರೆ, ಅವ್ರು ಅವ್ರು ಕೊಟ್ಟಿದ್ದಾರೆ, ಇವ್ರು ಕೊಟ್ಟಿದ್ದಾರೆ, ಗುಡ್ ವಿಲ್ಗೆ ಅಂತಿದ್ದಾರಲ್ಲ, ಅವ್ರನ್ನ ಬಿಟ್ಬಿಡಿ ಹಿಂದೆ ಇರೋರು. ಪ್ರೆಸೆಂಟ್ ಇವಾಗ ಅಂಗಡಿಯಲ್ಲಿ ಒಬ್ರು ಇದ್ದಾರೆ, ಫಾರ್ ಎಕ್ಸಾಂಪಲ್ ಅವ್ರು ಯಾರೋ ವೆಂಕಟೇಶ್ ಅಂತ, ಇಬ್ಬರು ಅಂಗಡಿ ಅವ್ರದ್ದು ವಿಟ್ನೆಸ್ ಕೇಳಿ, ಇವ್ರು ಎಷ್ಟು ದಿವಸದಿಂದ ಇದ್ದಾರೆ, ಇವರೇನ ಓನರು, ಅವ್ರ ಹೆಸ್ರಿಗೆ ಮಾಡಿ ಅವ್ರ ಆಧಾರ್ ಕಾರ್ಡ್ ತೊಗೊಂಡು. ನಿಮ್ಗೆ ಬೇನಾಮಿ ಅಂತ ಹೇಳ್ತಾ ಇದ್ದೀರಲ್ಲ, ಇವತ್ತು ಪ್ರೆಸೆಂಟ್ ಅಂಗಡಿಯಲ್ಲಿ ಯಾರಿದ್ರೆ ಅವ್ನಿಗೆ ಮಾಡಿ ಅಂಗಡಿ, ಅವನ ಹತ್ರ ಅಡ್ವಾನ್ಸ್ ತಗೊಳ್ಳಿ, ಹೊಸ ಅಡ್ವಾನ್ಸ್, ಹೊಸ ಬಾಡಿಗೆ ಫಿಕ್ಸ್ ಮಾಡಿ ಅವ್ನಿಗೆ. ಅವ್ನ ಆಧಾರ್ ಕಾರ್ಡ್ ತಗೊಳ್ಳಿ, ಅವ್ನು ಲೋಕಲ್ ಆಗಿರಬೇಕು, ನಮ್ಮ ತಾಲೂಕವನಾಗಿರ್ಬೇಕು. ಎಲ್ಲೆಲ್ಲಿರೋದು ಯಾರು ಬಂದು ಬದುಕ್ತಾ ಇದ್ರೆ ನಾವೇನು ಫುಟ್ಪಾತ್ಗೆ ಹೋಗೋಣ ಇಲ್ಲಿರೋರು? ಇದಕ್ಕೂ ಶಾಸಕರಿಗೂ ಯಾವುದೇ ಸಂಬಂಧ ಇಲ್ಲ. ಇದಕ್ಕೆ ಕಮಿಷನರ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಬೇರೆ ಬೇರೆ ಒಂದು ಸರ್ಕಾರದ ಪ್ರೋಸೆಸ್ ಇದೆ.
ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಎಮ್ ಎಲ್ ಎ ಅವರು ನಗರಸಭೆಗೆ ಬಂದು ಕೂತ್ಕೊಳ್ಳೋಕ್ಕಾಗುತ್ತೆ ಅಂಗಡಿಗಳಿಗೋಸ್ಕರ?
ಇವಾಗ ನಮ್ಮ ನ- ನಗರಸಭೆಯವರು ನಮಗೆ ಒಂದು ಕಾಯ್ದೆಯನ್ನು ಹೇಳಿರ್ತಾರೆ, ರೈಟ್ ಆಫ್ ಫಸ್ಟ್ ರೆಫ್ಯೂಸಲನ್ನು ಆಯ್ಕೆ ಮಾಡ್ಕೊಳ್ಳಿ ನೀವು ಅಂತ. ಅದರ ವಿಚಾರ ಏನಂದರೆ, ಇವಾಗ ಯಾರೋ ಬಂದು ಇಪ್ಪತ್ತು ಸಾವಿರ ಕೂಗಿದ್ರು ಅದ್ರ ಮೇಲೆ ಫೈವ್ ಪರ್ಸೆಂಟ್ ನಾವು ಕೊಡೋಕೆ ರೆಡಿ ಇದ್ದರೆ ಅವಾಗ ನಮಗೂ ನಾವು ತಗೊಳ್ಳಿ, ನೀವೇ ನಿಮ್ಮ ಅಂಗಡಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಅವರು ಅಂಗಡಿ ಕೊಡೋದಿಲ್ಲ ಅಂತ ಗೊತ್ತಿರ್ತಾರೆ ಯಾರು ಬಹಿರಂಗ ಕೂಗೋವ್ರಿಗೆ. ಅವಾಗ ಅವ್ರು ಎಷ್ಟು ಬೇಕು ಕೂಗ್ತಾರೆ. ಅವ್ರು ಮೂವತ್ತು ಸಾವಿರ ಕೂಗಿದ ಮೇಲೆ ನಾವು ಅದ್ರ ಮೇಲೆ ಫೈವ್ ಪರ್ಸೆಂಟ್ ಅಂದರೆ ಸಾವಿರದ ಐನೂರು ರೂಪಾಯಿ ಎಕ್ಸ್ಟ್ರಾ ಮಾಡುತ್ತೆ. ಆ ಮೂವತ್ತೊಂದು ಕೊಟ್ಟು ನಾವು ತೊಗೊಬೇಕು. ಆ ಥರ ಒಂದು ಮಾಡ್ತಾ ಇದ್ದಾರೆ. ಬಟ್ ಅದ್ರ ಮಾಡಿ ಪ್ರಯೋಜನ ಏನಾಗುತ್ತೆ? ಅದಕ್ಕೆ ಏನು ನ್ಯಾಯ ಆಗುತ್ತೆ? ಇವಾಗ ನಾವು ಗೌರ್ಮೆಂಟ್ ಪ್ರಕಾರ ಏನಿದೆಯೋ ರೂಲ್ಸು ಫಿಕ್ಸ್ ಮಾಡಲಿ, ನಾವು ಕಟ್ಟಕ್ಕೆ ರೆಡಿ ಇದ್ದೀವಿ. ನಾವು ಒಂದು ವೇಳೆ ಕಟ್ಟಕ್ಕೆ ರೆಡಿ ಇಲ್ಲ ಅಂದರೆ ಅವಾಗ ಅವ್ರು ಆಕ್ಷನ್ ಮಾಡಲಿ, ಅದಕ್ಕೆ ನಾವು ಒಪ್ಕೊತೀವಿ. ಅದು ಬಿಟ್ಬಿಟ್ಟು ಇವಾಗ ನೂರ ಅಂಗಡಿ ನೂರ ಒಂದು ಅಂಗಡಿ ಅವರು ಕಟ್ಟಕ್ಕೆ ರೆಡಿ ಇದ್ದಾಗ ಅವ್ರು ಬೇಕು ಅಂತ ಇದು ಆಕ್ಷನ್ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ. ಹಿಂದಗಡೆ ಅದೇ ನಲ್ವತ್ತಾರು ಅಂಗಡಿ ಇದೆ, ಹದಿನೇಳು ಸರಿ ಅಂಗಡಿ ತಗೊಂಡು ನಾನು ಫಸ್ಟ್ ತಗೊಂಡು ನಾನು ಬಿಟ್ಬಿಟ್ಟಿದ್ದೀನಿ. ಯಾಕಂದ್ರೆ ಅಲ್ಲಿ ಬಾಡಿಗೆ ಕಟ್ಟೋಕ್ಕಾಗಲ್ಲ. ಇವಾಗ ಫಸ್ಟಲ್ಲಿ ಅದು ಅಡ್ವಾನ್ಸ್ಗಳಿಗೆ ಫಿಕ್ಸ್ ಮಾಡಿದ್ರು. ಒಂದೊಂದು ಅಡ್ ಅಂಗಡಿ ಒಂದು ಐದೈದು ಲಕ್ಷ ಆರಾರು ಲಕ್ಷಕ್ಕೆ ಅಡ್ವಾನ್ಸಲ್ಲಿ ಬಾಡಿಗೆ ಫಿಕ್ಸ್ ಮಾಡಿ ಅಡ್ವಾನ್ಸ್ ಆಕ್ಷನ್ ಇಕ್ಕಿದ್ರು. ಸ್ಟಾರ್ಟಿಂಗಲ್ಲಿ ಎಲ್ಲ ಅಂಗಡಿನೂ ಆಕ್ಷನ್ ಆಯಿತು. ಬಟ್ ಮೂರೇ ಮೂರು ತಿಂಗಳಿಗೆ ಎಲ್ಲ ಬಿಟ್ಬಿಟ್ರು. ಆ ಅಡ್ವಾನ್ಸನ್ನು ಅವ್ರು ಮುಟ್ಗೋಲು ಹಾಕ್ಕೊಂಡಿದ್ದಾರೆ, ಯಾರು ಬಿಟ್ಟೋಗಿದ್ದಾರೆ. ಒಂದು ನಾಲ್ಕು ಅಂಗಡಿ ಮಾತ್ರ ಇವಾಗ ಬಾಡಿಗೆ ಕಟ್ತಾನೆ ಇದ್ದಾರೆ. ಅದು ಫಸ್ಟು ಫಿಲ್ ಮಾಡಿ ಆಮೇಲೆ ಬೇಕು ಇದು ಬರಲಿ. ಅದು ಫಿಲ್ ಮಾಡಿದ್ರೆ ಸುಮ್ಮನೆ ಇಲ್ಲಿ ಬಾಡಿಗೆ ಕಟ್ಕೊಂಡಿರೋರಿಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ಅವ್ರು ಏನು ಫಿಕ್ಸ್ ಮಾಡಿದಾರೋ ಇಲ್ಲ ಡಬಲ್ ಮಾಡಲಿ, ಅದಕ್ಕೆ ನಾವು ರೆಡಿ ಇದ್ದೀವಿ. ನಾವು ರೆಡಿ ಇಲ್ಲ ಅಂದರೆ ಅವಾಗ ಅವ್ರು ಆಕ್ಷನ್ ಮಾಡಲಿ, ಅದಕ್ಕೆ ನಾವು ಒಪ್ಕೊತೀವಿ.